ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my YouTube channel. ತುಂಬ ಜನ ಆರ್ಡರ್ ಕೊಡ್ತಾ ಇದ್ರಿ, ಸ್ಟಾಕ್ ಖಾಲಿ ಆಗಿತ್ತು. ಸೊ ಹಂಗಾಗಿ ಮತ್ತೆ ಸ್ಟಾಕ್ ರೆಡಿ ಮಾಡಿ ಮತ್ತೆ ಸೇಲ್ ಮಾಡ್ತಾ ಇದ್ದೀನಿ. hair growth oil ಯಾರಿಗಾದರೂ ಬೇಕಂದರೆ ನನ್ನ ನಂಬರ್ಗೆ ಕ ಡಿ ಎಮ್ ಮಾಡ್ಬೋದು, six three six two double seven three seven nine five. Hair growth oil ಅಲ್ಲದೆ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲನ್ನು ನಾನು ಸೇಲ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಬೇಕಂದರೆ ಡಿ ಎಮ್ ಮಾಡಿ. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಯಿದ್ಲು, ತುಂಬ ಆರ್ಡರ್ಸ್ ಇತ್ತು. ಇದು ನನ್ನ ತುಂಬ ದೊಡ್ಡ ಆರ್ಡರ್ ಅಂತ ಹೇಳ್ಬೋದು ನನಗೆ. ಅದಕ್ಕೋಸ್ಕರ ಜಾಸ್ತಿ ಆರ್ಡರ್ ಇರೋದ್ರಿಂದ ನಾನೇ ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಕೊಡ್ತೀನಿ. ಏನು ಒಂದು ಮೂರು ನಾಲ್ಕು ಇದ್ದರೆ ಅಲ್ಲೇ ಕ ಅವರೇ ಬರೆದು ಸೇಲ್ ಮಾಡ್ತಾರೆ ಕೊರಿಯರ್ ಆಫೀಸಲ್ಲಿ. ತುಂಬ ಇರೋದ್ರಿಂದ ನಾನೇ ಬರೆದು ಎಲ್ಲ ರೆಡಿ ಮಾಡ್ತಾ ಇರೋದು. ಮತ್ತು ನಮ್ಮ ಯಜಮಾನ್ರು ನನಗೆ ತುಂಬ ಎಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ hair growth oil ಮಾಡೋದು ಹೇಗೆ ಅನ್ನೋದನ್ನು ನಾನು ಹಳೆ ವೀಡಿಯೋಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಿಮ್ ನಿಮಗೆ ಅಕಸ್ಮಾತ್ ನೀವೇನಾದರೂ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಆಯಿಲ್ ಯೂಸ್ ಮಾಡೋದ್ರಿಂದ ವೈಟ್ ಹೇರ್ಸು ಕಡಿಮೆ ಆಗುತ್ತೆ, ಮತ್ತು ಉದ್ದ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದಟ್ಟವಾದ ಹೇರ್ಸ್ ಬೇಕಂದರೆ ಈ ಆಯಿಲ್ನ ಯೂಸ್ ಮಾಡಿ. ಮತ್ತು ಹೇರ್ ಫಾಲ್ ಆಗ್ತಾಯಿದ್ದರೆ ಕಡಿಮೆ ಆಗುತ್ತೆ. ಮತ್ತು ಹೊಸ ಕೂದಲು ಹುಟ್ಟೋದಕ್ಕೆ ಒಂದು ತ್ರೀ ಫೋರ್ ಮಂತ್ ಟೈಮ್ ತೊಗೊಳುತ್ತೆ. ಮತ್ತು ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ ಒಂದು ವಾರ ಅಥವಾ ಎರಡು ವಾರ ಸಾಕು. ಇದು ವಾರದಲ್ಲಿ ಎರಡು ಸಾರಿ ಯೂಸ್ ಮಾಡ್ಬೋದು. ಇಲ್ಲ ನೀವು ತಲೆ ಸ್ನಾನ ಮಾಡ್ತೀನಂದ್ರೂ ಓಕೆ ಹಚ್ಕೊಂಡು, ಇಲ್ಲ ನಾನು ಹಂಗೆ ಎಣ್ಣೆ ಹಚ್ಕೊಂಡು ಬಿಡ್ತೀನಂದ್ರೂ ಓಕೆ. ತಲೆ ಬುರುಡೆಗೆ ಹಚ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ, ಐದು ನಿಮಿಷ ಸಾಕು. ಇಲ್ಲ ಹತ್ತು ನಿಮಿಷ ಮಸಾಜ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಬೋದು. ವಾರದಲ್ಲಿ ಎರಡು ಸಾರಿ ಯೂಸ್ ಮಾಡ್ಬೋದು ಅಷ್ಟೇ. ಆಮೇಲೆ ಕೂದಲು ಕಪ್ಪಾಗುತ್ತೆ ಈ ಆಯಿಲ್ ಹಚ್ಚೋದ್ರಿಂದ. ಎಷ್ಟೋ ಜನ ಕೂದಲು ಬೆಳ್ಳಗಾಗಿದ್ದರೆ ಇಂಡಿಕಾ ಅದು ಇದು ಏನೇನೋ ಹಾಕ್ತೀರ, ಅದೆಲ್ಲ ಹಾಕ್ಕೊಂಡು ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ಕೂದಲೆಲ್ಲ ಹಾಳು ಮಾಡ್ಕೋಬೇಡಿ. ಮತ್ತು ಅದು ಹಾಕೋದ್ರಿಂದ ಮತ್ತು ವೈಟ್ ಹೇರ್ಸು ನಿಮಗೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಹಚ್ಕೊಂಡ ದಿನ ಮಾತ್ರ ಕಪ್ಪು ಕಾಣುತ್ತೆ, ಅಷ್ಟು ಬಿಟ್ಟರೆ ಇನ್ನೂ ಒಂದು ಎರಡು ವಾರಕ್ಕೆಲ್ಲ ಮತ್ತೆ ಬಿಳಿ ಕೂದಲಾಗ್ಬಿಡುತ್ತೆ. ನೀವು ಅದನ್ನ ತಗೊಂಡು ತಗೊಂಡು ಹಚ್ಕೊಳ್ಳೋದಕ್ಕಿಂತ ಈ ಆಯಿಲ್ ಯೂಸ್ ಮಾಡಿದರೆ ನಿಮ್ಗೆ ವೈಟ್ ಹೇರ್ಸು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ಹಚ್ಕೊಂಡು ಒಂದು ಎರಡು ಮೂರು ವಾರಕ್ಕೇ ನಿಮಗೆ ರೆಡ್ ಕಲರಾಗಿ, ಅಂದರೆ ಕೆ ಸ್ವಲ್ಪ ಕೆಂಪು ಥರ ಆಗಿಬಿಟ್ಟು ಆಮೇಲೆ ಕೂದಲು ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಡಾಂಡ್ರಫ್ ಇದ್ದರೆ ಕಡಿಮೆ ಆಗುತ್ತೆ. ತುಂಬ ತಲೆ ಕೆರೆತ ಆ ಥರ ಏನಾದರೂ ಇದ್ರೂ ಕಡಿಮೆ ಆಗುತ್ತೆ. ನನಗೆ ಎರಡು ಕಸ್ಟಮರ್ಗಳೆಲ್ಲ ಹೇಳಿದರು, ಈ ಥರ ಕೆರೆತ ಇತ್ತು, ಹಿಂಗೆ ಆಗ್ತಾಯಿತ್ತು ನನ್ನ ಕೂದಲು, ಇವಾಗ ತುಂಬ ಚೆನ್ನಾಗಿದೆ, ತುಂಬ thanks, ಮತ್ತು ಇನ್ನೊಂದು ಎರಡು ಬಾಟಲ್ ಕಳಿಸ್ಕೊಡಿ ಅಂತಂದೇಳಿ ಕೇಳ್ತಾಯಿದ್ರಿ. ಹಾಗಾಗಿ ಸೊ ಹಾಗಾಗಿ ಇನ್ನು ಯಾರೆಲ್ಲ ಹೊಸ್ತು ಹೊಸ್ದಾಗಿ ನೋಡುವಂಥವ್ರಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾರಿಗಾದರೂ ಬೇಕಂದರೆ ಪ್ಲೀಸ್ ದಯವಿಟ್ಟು ನನ್ನ ನಂಬರ್ಗೆ ಡಿ ಎಮ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನಾವು ಇದೇ ಥರನೇ ನಾನು ನಮ್ಮ ಯಜಮಾನ್ರು ಸೇರಿಬಿಟ್ಟೆ ಈ ಥರ ಇಬ್ಬರು ಮಾತಾಡಿಕೊಂಡು ಈ ಥರ ಎಲ್ಲ ನಾವು ಆಯಿಲೆಲ್ಲ ರೆಡಿ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ. ಗಂಡನ ಸಹಾಯ ಇಲ್ಲದೆ ಒಂದು ಹೆಣ್ಣು ಏನೂ ಮಾಡೋಕ್ಕಾಗಲ್ಲಂತಲ್ಲ, ಬಟ್ ಇಬ್ಬರು ಹೊಂದಾಣಿಕೆಯಲ್ಲಿ ಇರಬೇಕು. ಯಾಕಂದರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ರೆ ಜೀವನ ಸುಂದರವಾಗಿ ಏನಾದರೂ ಸಾಧಿಸಬಹುದು ಹೆಂಡ್ತಿ ಮದುವೆ ಆದಮೇಲೆ. ಅದಕ್ಕೆ ಗಂಡನ ಸಪೋರ್ಟು ಬಹಳ ಅಂದರೆ ಭಾಳ ಮುಖ್ಯ. ಆ ಪ್ರೀತಿ, ಆ ಸಹಾಯ ನನಗೆ ಎಲ್ಲದು ಸಿಕ್ಕಿದೆ. ಹಾಗೆ ನಿಮ್ಮ ಸಪೋರ್ಟಿಂದನೂ ನಾನು ತುಂಬ ಆಯಿಲ್ ಸೇಲ್ ಮಾಡ್ತಾಯಿದ್ದೀನಿ, ಮನೆಯಿಂದನೇ ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಯಾರಾದರೂ ಹೋಮ್ ವೈಫ್ ಆಗಿದ್ದರೆ ನೀವು ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ. ಓಕೆ, ಏನು ಮಾಡೋಕ್ಕಾಗ್ತಾಯಿಲ್ಲ, ಏನು ಅರ್ನಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದೇಳಿ ಯಾರೂ ಬೇಜಾರಾಗೋ ಅವಶ್ಯಕತೆ ಇಲ್ಲ. ನೀವು ಮನೇಲೇ ಕುಂತ್ಕೊಂಡು ಈ ಥರ ಏನಾದರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಮನೆ ಖರ್ಚಿಗಾದರೂ ನಿಮಗೆ ಅರ್ನಿಂಗ್ಸ್ ಆಗ್ಬೋದು. ಇಲ್ಲ ಪ್ರತಿಯೊಂದಕ್ಕೂ ಗಂಡನ ಹತ್ರನೇ ಕೈ ಚಾಚಬೇಕು, ಅವ್ರಿವ್ರ ಹತ್ರನೇ ಕೈ ಚಾಚಬೇಕು ಅನ್ನೋದೊಂದು ಮನೋಭಾವ ಇರಲ್ಲ. ಇದರಿಂದ ನಾನು ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ ಅನ್ನೋದೊಂದು ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗುತ್ತೆ ನಿಮಗೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ಜನ ನನ್ನ ಯೂಟ್ಯೂಬರ್ಸ್ ಹೆಣ್ಮಕ್ಳು ಜಾಸ್ತಿ ಯೂಸ್ ಮಾಡೋದು, ಅದಕ್ಕೆ ನಾನು ನನ್ನ ಕ ಯೂಸರ್ಸ್ಗೆ ಹೇಳ್ತಾ ಇದ್ದೀನಿ, ಅವ್ರಿಗೂ ಒಳ್ಳೇದಾಗಲಿ ಅಂತಂದೇಳಿ ನನ್ನ ಅನಿಸಿಕೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಹಂಗಾಗಿ ಯಾರಿಗಾದರೂ hair growth oil ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ six three six two double seven three seven nine five. Okay, thank you so much your supporting everyone. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ ನಂಬಿಕೆ ಇಟ್ಕೊಂಡು ನನಗೆ ಮೊದಲೇ ಅಮೌಂಟ್ ಹಾಕಿ ಆರ್ಡರ್ಸ್ ಎಲ್ಲ ಕೊಡ್ತೀರಾ, ತುಂಬ ಖುಷಿಯಾಗುತ್ತೆ. ಇವಾಗ ಮೀಶೋದಲ್ಲೂ ಬಿಟ್ಟಿದ್ದೀವಿ, ಯಾರಿಗಾದರೂ ಲಿಂಕ್ ಬೇಕಂದರೆ ಲಿಂಕ್ ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲಿಂಕ್ ಹಾಕ್ತೀನಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನ್ನ ಮಗಳು, ದೊಡ್ಡ ಮಗಳು ಕೂತ್ಕೊಂಡಿರೋದು, ಋಷಿಕಾ ಪಕ್ಕದ ಮನೆಗೆ ಹೋಗಿದ್ದಾಳೆ. Thank you. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.
ಒಬ್ರದ್ದು ಅಡ್ರೆಸ್ ಸ್ವಲ್ಪ ಜಾಸ್ತಿ. ಎಷ್ಟದು ಒಂದು ಬಾಟ್ಲ hair growth oil?
ಹ್ಮ್ ಹ್ಮ್ ಹ್ಮ್.
ರಶ್ಮಿ ಒಂದು.
ಏಯ್, ಬಿಡು ಬಿಡು, ಅಂತ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡ. ಅಮ್ಮ, ದಡಮ್ಮ ದಡಮ್ಮ ದಡಮ್ಮ.